ಜ್ಯುತಿಸ್ಮೃತಿಪುರಂ ಆಲಯಂ ಕರುಣಾಲ ನಮಾ ಭಗವತ್ಪಾದ ಶಂಕರ ಲೋಕಶಂಕರಂ ಮಧ್ಯಮಾಂ ಅಸ್ಮದಾಚಾರ್ಯ ಅಸ್ಮದಾಚಾರ್ಯಪರ್ಯಂಥ ವಂದೇ ಗುರುಪರಂಪರ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಮೂರನೆಯ ಹವ್ಯಕ ಮಹಾಸಭೆಯಲ್ಲಿ ಇದ್ದೇವೆ ಇವತ್ತಿನ ವೇದಿಕೆಯಲ್ಲಿ ಇರುವಂತಹ ಬಸವರಾಜ್ ಹೊರಟ್ಟಿಯವರೇ ಹಾಗೂ ಪಿ ಜಿ ಆರ್ ಸಿಂಧ್ಯಾ ಅವರೇ ಹಾಗೂ ರವಿಶಂಕರ್ ಭಟ್ರುವರೇ ಹಾಗೂ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ ಮತ್ತು ಹವ್ಯಕ ಮಹಾಸಭಾದ ಹೆಮ್ಮೆಯ ಅಧ್ಯಕ್ಷರಾದಂತಹ ಗಿರಿಧರ್ ಖಜೆಯವರೇ ಶಿವರಾಮ್ ಹೆಬ್ಬಾರವರೇ ಹಾಗೂ ಅತ್ಯಂತ ಮುಖ್ಯವಾಗಿ ವಿಶ್ವದ ನಾನಾ ಭಾಗಗಳಿಂದ ಜರಿಯಾಗಿ ತೊರೆಯಾಗಿ ನದಿಯಾಗಿ ಸಮುದ್ರ ಸಹ ಹೇಗೆ ಸಮುದ್ರವನ್ನು ಸೇರುತ್ತೋ ಅದೇ ರೀತಿಯಾಗಿ ಹವ್ಯಕರೆಲ್ಲರೂ ಕೂಡ ಸಮುದ್ರಕ್ಕೆ ಸೇರಿದಾಗೆ ಇಲ್ಲಿ ಬಂದು ಸಮುದ್ರ ಥರ ನೀವೆಲ್ಲ ಸೇರಿದ್ದೀರಿ ಇದು ಕೂಡ ನಮಗೆ ಅತ್ಯಂತ ಸಂತೋಷದ ವಿಷಯವಾಗಿದೆ ಹವ್ಯಕರೆಲ್ಲರೂ ಈ ರೀತಿಯಾಗಿ ಆಗಾಗ ಸೇರ್ತಾ ಇದ್ದರೆ ಜಾಗೃತಿ ಎನ್ನುವಂಥದ್ದು ನಮ್ಮ ಹವ್ಯಕ ಸಂಪ್ರದಾಯದ ಹವ್ಯಕ ಸಂಸ್ಕೃತಿಯ ಜಾಗೃತಿ ಎನ್ನುವಂಥದ್ದು ಆಗ್ತಾ ಇರುತ್ತದೆ ಎಂಬುದು ಹಾಗೆಯೇ ಅಖಿಲ ಮಹಾಸಭೆಯ ಎಂಬತ್ತೊಂದನೇ ವರ್ಷದ ಕಾರ್ಯಕ್ರಮದಲ್ಲಿ ನಾವು ಈ ಪೂರ್ವ ತಯಾರಿಯನ್ನು ನೋಡಿದಾಗ ಹವ್ಯಕರ ಸಂಸ್ಕೃತಿ ಹವ್ಯಕರ ಒಂದು ಸಂಘಟನಾ ಕೌಶಲ್ಯ ಇವೆಲ್ಲವೂ ಕೂಡ ನಮಗೆ ತೋರ್ತಾ ಹೋಗ್ತದೆ ನಾವು ಹವ್ಯಕರಾಗಿ ನಾವೇನು ಇದ್ದೇವೆ ಈಗ ಈ ಹವ್ಯಕರು ಏನು ಮಾಡ್ತಿದ್ದೇವೆ ಅಂದರೆ ನಮಗೆ ಅನೇಕ ಸಮಸ್ಯೆಗಳು ಸುಳಿಯಲ್ಲಿ ಸಿಕ್ಕೊಳ್ತಾ ಹೋಗ್ತಾ ಇದ್ದೇವೆ ಇದಕ್ಕೆ ಕಾರಣಗಳು ಅನೇಕ ಇರಬಹುದು ನಮಗೆ ಹಾಗೆ ನಾವು ನಮ್ಮ ಕೌಶಲ್ಯವನ್ನು ನಾವು ಬೆಳೆಸ್ಕೊಳ್ತಾ ಹೋಗಬೇಕು ಇವತ್ತು ಅನೇಕ ವಿದ್ವಾಂಸರು ಸಹ ಇದ್ದೀರಿ ವಿದ್ವಾಂಸರು ಏನಾದರೂ ಒಂದು ಮನೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನೆಲ್ಲ ನಾವು ಮಾಡ್ತಾ ಇರ್ತೇವೆ ಆ ಕಾರ್ಯಕ್ರಮಕ್ಕೆ ಹೋದಾಗ ವಿದ್ವಾಂಸರು ನಮ್ಮ ಸಂಸ್ಕೃತಿಯಲ್ಲಿ ಹೆಳವಾಗಿ ಮಾಡ್ತಾರೆ ಅವರು ಆಚಮನ ಮಾಡುವಂದರೆ ಈಗಿನ ಪರಿಸ್ಥಿತಿ ಸದ್ಯದ ಪರಿಸ್ಥಿತಿಯಲ್ಲಿ ಏನು ಎನ್ನುವಂಥದ್ದು ಮಾಡುವಂಥ ಪರಿಸ್ಥಿತಿ ಬರ್ತಾ ಇದೆ ಈಗಿನ ಮಕ್ಕಳಿಗೆ ಸಂಸ್ಕೃತಿಯ ಕೊರತೆ ಎನ್ನುವಂಥದ್ದು ಆಗ್ತಾ ಇದೆ ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ ನಾವು ಕಲಿತುಕೊಂಡು ಬಂದಿದ್ದೇವೆ ಸಂಸ್ಕೃತಿಯನ್ನು ಸಂಪ್ರದಾಯವನ್ನು ನಮ್ಮ ಪೂರ್ವಜರು ಮಾಡಿದಂಥ ಸಂಸ್ಕೃತಿ ಸಂಪ್ರದಾಯಗಳನ್ನು ನಮ್ಮ ಮುಂದಿನವರಿಗೆ ದಾಟಿಸ್ತಾ ಹೋಗಬೇಕು ಇಲ್ಲಾಂದರೆ ಇದೇನಾಗ್ತದೆ ಅಂದರೆ ನಾವು ಹವ್ಯಕರು ನಮ್ಮದು ಆಚಾರ ವಿಚಾರಗಳೆಲ್ಲ ಕೆಳಗೆ ಹೋಗ್ತಾ ಹೋಗ್ತದೆ ನಮ್ಮ ನಾವು ಕೆಳಗೆ ಬರ್ತಾ ಹೋಗ್ತೇವೆ ನಮ್ಮ ಜನಸಂಖ್ಯೆ ಹೆಂಗೆ ಕೆಳಗೆ ಬರ್ತಾ ಇದೆಯೋ ಅದೇ ರೀತಿಯಾಗಿ ನಮ್ಮ ಆಚಾರ ವಿಚಾರಗಳು ಸಹ ನಶಿಸಿ ಹೋಗ್ತಾ ಹೋಗ್ತವೆ ಹೇಗೆ ಒಂದು ನಾವು ಅಂದ್ಕೊಳ್ಬೋದು ಯಾವುದಾದ್ರು ಒಂದು ಪ್ರಾಣಿ ಇರುತ್ತದೆ ಅದು ಬದುಕಬೇಕು ಅಂತಾದರೆ ನಾನಾ ರೀತಿಯಾಗಿ ಹೋರಾಟವನ್ನು ಮಾಡ್ತಾ ಹೋಗ್ತದೆ ಅದು ಹೋರಾಟವನ್ನು ಮಾಡದೆ ನಿಸ್ತೇಜ ಅಂತ ಅಂತಾದರೆ ಅಥವಾ ಅದೇನಾಗ್ತದೆ ಅಂದರೆ ಆ ಪ್ರಾಣಿಯನ್ನು ಬೇರೆ ಯಾವುದೋ ಪ್ರಾಣಿ ಇರ್ಬೋದು ಅಥವಾ ಬೇರೆ ಯಾವ್ದಾದರೂ ನಾಶವನ್ನು ಮಾಡ್ತದೆ ಅದೇ ರೀತಿಯಾಗಿ ನಾವೇನು ಮಾಡಬೇಕು ಅಂದರೆ ನಮ್ಮ ಸಂಪ್ರದಾಯ ಉಳಿಬೇಕು ಅಂತಾದರೆ ಅಥವಾ ನಾವು ಉಳ್ಕೊಳ್ಬೇಕು ಅಂತಾದರೆ ನಾವು ಅದಕ್ಕೆ ಹೋರಾಟ ಮಾಡಬೇಕು ಅಂದರೆ ನಾವು ನಮ್ಮ ಸಂಪ್ರದಾಯವನ್ನು ಆಚರಣೆಗೆ ನಾವು ತಂದ್ಕೊಳ್ಬೇಕಾಗ್ತದೆ ಹಾಗೆಯೇ ನಾವು ಭಾರತೀಯ ಸಂಸ್ಕೃತಿಯಲ್ಲಿ ಅನೇಕ ಜಾತಿ ಪಂಥಗಳೆಲ್ಲ ಇದ್ದಾವೆ ಅದರಲ್ಲಿ ನಮ್ಮದು ಹವ್ಯಕ ಜಾತಿ ಇದೆ ಹವ್ಯಕ ಸಂಪ್ರದಾಯವಿದೆ ಹಾಗಾಗಿ ಈ ಹವ್ಯಕರು ನಾವು ಅನೇಕ ನಾಡಿನ ಅನೇಕ ಬೇರೆ ಬೇರೆ ರೀತಿಯಾದಂಥ ಇದಕ್ಕೆ ನಾವು ಕೆಲ್ ನಮ್ಮದೇ ಆದಂತಹ ಕೊಡುಗೆಗಳನ್ನು ನಾವು ಕೊಡ್ತಾ ಬರ್ತಾ ಇದ್ದೇವೆ ಅನೇಕ ರಾಜಕಾರಣಿಗಳಿರ್ಬೋದು ಅಥವಾ ವಿಜ್ಞಾನದಲ್ಲಿರ್ಬೋದು ಕೃಷಿಯಲ್ಲಿರ್ಬೋದು ಈ ರೀತಿಯಾಗಿ ಎಲ್ಲ ಒಂದೊಂದು ಕ್ಷೇತ್ರಗಳಿಗೂ ಕೂಡ ನಾವು ನಮ್ಮ ಹವ್ಯಕರು ಇದ್ದೇ ಇದ್ದಾರೆ ಹಾಗಾಗಿ ಹಾಗೆ ನಮ್ಮ ಹವ್ಯಕ ಕುಟುಂಬದ ಪದ್ಧತಿಯನ್ನು ನೋಡಿದರೆ ಅದು ಹೇಗಿದೆ ಅಂದರೆ ನಮ್ಮ ಹವ್ಯಕ ಕುಟುಂಬ ಇರುವಂಥ ಪದ್ಧತಿ ಅದರನ್ನು ಬೆಳೆಸ್ಕೊಂಡು ಹೋಗೋ ಪದ್ಧತಿ ಅಥವಾ ನಡೆಸ್ಕೊಂಡು ಹೋಗೋ ಪದ್ಧತಿ ಹೇಗಿದೆ ಅಂದರೆ ಅವರು ಸರಿಯಾಗಿ ಮಾರ್ಗದರ್ಶನ ಹೇಗೆ ಬೆಳೆಸ್ಕೊಂಡು ಹೋಗ್ತಿದ್ದಾರೆ ಅಂದರೆ ಒಂದು ರಾಷ್ಟ್ರವನ್ನು ನಡೆಸ್ಕೊಂಡು ಹೇಗೆ ಹೋಗುತ್ತಾರೋ ಅದೇ ರೀತಿಯಾಗಿ ನಮ್ಮ ಪದ್ಧತಿಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ ಹೇಗೆ ಅಂತ ಹೇಳ್ಬೋದು ಅಂದರೆ ನಮ್ಮಲ್ಲಿ ಈಗ ಒಂದು ಕುಟುಂಬ ಅಂದರೆ ನಾಲ್ಕು ಜನ ಇರ್ತಿದ್ದೇವೆ ತಂದೆ ತಾಯಿ ಮಕ್ಕಳು ಎಷ್ಟೇ ಇರ್ತಿದ್ದೇವೆ ಹಿಂದೆ ಹಾಗೆ ಇರಲಿಲ್ಲ ನಮ್ಮ ಪದ್ಧತಿಗಳಲ್ಲಿ ಒಂದು ಮನೆಯಲ್ಲಿ ಒಂದು ಐವತ್ತು ಜನವೋ ಅರವತ್ತು ಜನವೋ ನೂರು ಇರ್ತಿದ್ದರು ಇರ್ತಿದ್ರು ಅದು ಗೊತ್ತಾಗ್ತಿತ್ತು ನಮಗೆ ಹಿಂದೆ ಮಾರ್ಗದರ್ಶಕರು ಅನ್ನುವಂಥದ್ದು ಒಬ್ಬರು ಇರ್ತಿದ್ರು ಯಜಮಾನ ಯಜಮಾನನಾಗಿ ಒಬ್ಬರು ಇರ್ತಿದ್ದ ಅವನು ಉಳಿದ ಎಲ್ಲ ಸದಸ್ಯರನ್ನು ಕೂಡಿಕೊಂಡು ಸರಿಯಾಗಿ ಮನೆಯ ವ್ಯವಸ್ಥೆಯನ್ನು ವ್ಯವಹಾರವನ್ನು ನಡೆಸ್ಕೊಂಡು ಹೋಗ್ತಿದ್ದ ಕೃಷಿ ಕೆಲಸಗಳಿರ್ಬೋದು ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು ಎಲ್ಲ ರೀತಿಯಾಗಿ ಮನೆಯ ಸಂಪೂರ್ಣ ಜವಾಬ್ದಾರಿ ಅವನು ನಡೆಸ್ಕೊಂಡು ಹೋಗ್ತಾ ಇರ್ತಿದ್ರು ಅದರ ಇದರಿಂದ ನಮಗೇನು ಗೊತ್ತಾಗ್ತದೆ ಅಂದರೆ ಹೇಗೆ ನಮಗೆ ಈಗ ಒಂದು ಇದರಲ್ಲಿ ಒಬ್ಬರು ಮುಖ್ಯಮಂತ್ರಿಗಳು ಇರ್ತಾರೆ ಅಥವಾ ಒಬ್ಬರ ರಾಷ್ಟ್ರಪತಿ ಇರ್ತಾರೋ ಅವರು ಹೇಗೆ ನಮ್ಮ ಉಳಿದ ಎಲ್ಲ ಸದಸ್ಯರನ್ನು ಇಟ್ಟುಕೊಂಡು ಹೇಗೆ ಎಲ್ಲ ಕಾರ್ಯಕ್ರಮಗಳ ಕಾರ್ಯಕಲಾಪಗಳನ್ನು ನಡೆಸ್ಕೊಂಡು ಹೋಗ್ತಾರೋ ಅದೇ ರೀತಿಯಾಗಿ ನಮ್ಮ ಹವ್ಯಕ ಸಂಪ್ರದಾಯಗಳಲ್ಲಿ ಅಥವಾ ಹವ್ಯಕ ಕುಟುಂಬಗಳಲ್ಲಿ ಹಿಂದೆ ನಮ್ಮಲ್ಲಿ ಇತ್ತು ಆ ಪದ್ಧತಿ ಮನೆಯ ಯಜಮಾನ ಇರ್ತಿದ್ದ ಅವನು ಎಲ್ಲ ಕಾರ್ಯಕ್ರಮವನ್ನು ಸರಿಯಾಗಿ ನಿರ್ವಹಣೆ ಮಾಡಿಕೊಂಡು ಹೋಗ್ತಿದ್ದ ಈ ರೀತಿಯಾಗಿ ಇತ್ತು ಹಿಂದೆ ಈಗ ಏನಾಗ್ತಾ ಇದೆ ಅಂದರೆ ನಾವು ಮನೆಯ ಮನೆಯಲ್ಲಿ ಒಂದು ಒಂದೊಬ್ಬರು ಇರ್ತವೆ ಎಷ್ಟು ಜನ ಇರ್ತೇವೆ ಅಂದರೆ ತಂದೆ ತಾಯಿ ಮತ್ತು ಮಕ್ಕಳು ಇಷ್ಟೇ ಅವ್ರದ್ದು ಆಗಿದೆ ನಮಗೆ ಹಿರಿಯರ ಮಾರ್ಗದರ್ಶನವುದಕ್ಕೆ ಕೊರತೆ ಆಗ್ತಾಯಿದೆ ನಮಗೆ ಮನೆಯಲ್ಲಿ ಹಿರಿಯರು ಇದ್ದರೆ ಅಥವಾ ಮನೆಯಲ್ಲಿ ಈಗ ಮತ್ತೆ ಉಳಿದ ಜನ ಸದಸ್ಯರು ಒಂದು ಐವತ್ತು ಜನ ಇದ್ದರೆ ಏನಾಗ್ತದೆ ಅಂದರೆ ಎಲ್ಲ ಕೆಲಸಕ್ಕೂ ಹೆಂಚು ಹೋಗ್ತದೆ ಮತ್ತೊಂದು ಅದರ ಜೊತೆಗೆ ನಾವು ಏನಾದರೂ ತಪ್ಪು ಮಾಡಿದರೆ ಅಥವಾ ಮಾಡುವ ಪರಿಸ್ಥಿತಿ ಬಂತು ಅಂತಾದರೆ ಅದಕ್ಕೆ ಮಾರ್ಗದರ್ಶನವನ್ನು ಅಥವಾ ಅದರನ್ನು ಮಾಡಿದೇ ಇರುವ ರೀತಿಯಲ್ಲಿ ಮಾರ್ಗದರ್ಶನವನ್ನು ನಮಗೆ ಮಾಡ್ತಾರೆ ಅಥವಾ ಅದಕ್ಕೆ ಏನಾದರೂ ತೊಂದರೆಯಲ್ಲಿ ಸಿಲುಕಿದಾಗ ಅದಕ್ಕೆ ಸಹಾಯವನ್ನು ಮಾಡ್ತಾರೆ ಈಗ ಏನಾಗ್ತಾ ಇದೆ ಅಂದರೆ ನಾವೆಲ್ಲ ಏನು ಮಾಡ್ತಿದ್ದೇವೆ ಹಳ್ಳಿಗಳನ್ನು ಬಿಟ್ಟು ನಮ್ಮ ಬಟ್ಟೆಗಣಗಳತ್ತ ಬರ್ತಾ ಇದ್ದೇವೆ ನಾವು ಹಳ್ಳಿ ಹಳ್ಳಿಗಳೆಲ್ಲ ಏನಾಗ್ತಾ ಇದೆ ಅಂದರೆ ವೃದ್ಧಾಶ್ರಮ ಆಗ್ತಾಯಿದೆ ನಾವು ನೋಡ್ಬೋದು ಮನೆಯಲ್ಲಿ ಎಲ್ಲ ಇರೋವರು ಕೃಷಿ ಕೆಲಸವನ್ನು ಮಾಡಿಕೊಂಡು ಅಥವಾ ಇರುವ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಇರುವವರು ವೃದ್ಧರು ಐವತ್ತು ವರ್ಷ ದಾಟಿದವರು ಅವರು ಏನು ಮಾಡ್ತಾರೆ ನಮ್ಮ ಮಕ್ಕಳನ್ನು ಚೆನ್ನಾಗಿ ಅಧ್ಯಯನವನ್ನು ಮಾಡಿಸ್ತಾರೆ ಮುಂದಿನ ವ್ಯವಸ್ಥೆಗೆ ಅಥವಾ ಮುಂದಿನ ಕಾರ್ಯಕ್ರಮ ಕಳಿಸಿಬಿಡ್ತಿದ್ದಾರೆ ಅದು ಆಗಬಾರ್ದು ಅದರ ಜೊತೆಗೆ ನೀವು ದುಡಿಯುವುದು ಮುಖ್ಯ ಜೀವನಕ್ಕೆ ಹಣ ಎನ್ನುವಂಥದ್ದು ಮುಖ್ಯ ಹೌದು ಆದರೆ ಅದರ ಜೊತೆ ಜೊತೆಗೆ ನಮಗೆ ಹಿರಿಯರ ಮಾರ್ಗದರ್ಶನ ಎನ್ನುವಂಥದ್ದು ಬೇಕಾಗ್ತದೆ ಅದರ ಜೊತೆಗೆ ನಮಗೆ ಕೃಷಿ ಎನ್ನುವಂಥದ್ದು ನಾವು ಹುಟ್ಟಿದ ಮೂಲ ಎನ್ನುವಂಥದ್ದು ಮರಿಬಾರ್ದು ಹೇಳ್ತಾರೆ ನಾವು ಹತ್ತಿ ಹೋದ ಮೇಲೆ ಏಣಿಯನ್ನು ಒದಿಬಾರದು ಎಂಬುದಾಗಿ ನಾವೀಗ ಅದೇ ಪದ್ಧತಿಯನ್ನು ಅಳವಡಿಸ್ಕೊಳ್ತಾ ಬರ್ತಾ ಇದ್ದೇವೆ ಹಾಗೆ ಮಾಡಬಾರ್ದು ನಮ್ಮ ಮೂಲ ಎನ್ನುವಂಥದ್ದು ನಮಗೆ ಯಾವಾಗ ಗೊತ್ತಾಗ್ತದೆ ಅಂದರೆ ನಮಗೆ ಏನೋ ಒಂದು ಸಮಸ್ಯೆಗಳು ಬರ್ತದೆ ಏನೋ ಒಂದು ತಾಪತ್ರಯ ಬಂದಾಗ ನಾವು ಜ್ಯೋತಿಷಿಗಳ ಮೊರೆ ಹೋಗ್ತೇವೆ ಆ ಗೊತ್ತಾಗ್ತದೆ ನಮಗೆ ನಾವು ಮೂಲ ಎಲ್ಲಿ ನಮ್ಮ ಪುರು ಯಾರು ಅಥವಾ ನಮ್ಮ ಕುಲದೇವರು ಯಾವುದು ನಮ್ಮ ಕುಲಗುರುಗಳು ಯಾವುದು ಅಥವಾ ಕುರುಪೀಠ ಯಾವುದು ಎಂಬುದಾಗಿ ಈ ರೀತಿಯಾಗಿ ನಾವು ಗಮ ಅವರು ಗಮನಿಸ್ತಾ ಹೇಳ್ತಾ ಬರ್ತಾರೆ ಈ ರೀತಿಯಾಗಿ ಇದ್ರೂ ಇರ್ಬೋದು ಅನ್ನುವಂತಹ ಪದ್ಧತಿ ಬರ್ತಾ ಇದೆ ಅಥವಾ ಆ ರೀತಿಯಾದ ಪರಿಸ್ಥಿತಿ ಅನ್ನುವಂಥದ್ದು ಬರ್ತಾಯಿದೆ ಅದು ಆಗಬಾರದು ಅದರ ಆಗಬಾರದು ಎಂದು ನಾವೇನು ಮಾಡಬೇಕು ಅಂದರೆ ನಮ್ಮ ಮೂಲವನ್ನು ಮರಿಬಾರದು ನಾವು ಎಲ್ಲೇ ನೀವು ಎಷ್ಟೇ ಎಲ್ಲಿಗೆ ಹೋಗಿ ನಮ್ಮ ಮೂಲ ಇದೆ ವರ್ಷಕ್ಕೊಂದೊಮ್ಮೆ ಆದರೂ ಆ ಜಾಗಕ್ಕೆ ಹೋಗಿ ಒಂದಷ್ಟು ಅಲ್ಲಿದ್ದು ಆ ದೇವತಾ ಕಾರ್ಯವನ್ನು ಮಾಡುವರ್ಬೋದು ಅಥವಾ ಅಲ್ಲಿರುವಂಥವೆಲ್ಲರನ್ನು ಮಾತಾಡಿಸುವಂಥದ್ದು ಇರ್ಬೋದು ನಮ್ಮ ಬಂಧುಗಳನ್ನು ನೋಡ್ಕೊಂಡು ನೋಡುವಂಥದ್ದು ಇರ್ಬೋದು ಈ ರೀತಿಯಾದಾಗ ಮಾಡಿದಾಗ ಮಾತ್ರ ನಾವು ನಮ್ಮ ಸಂಬಂಧ ಎನ್ನುವಂಥದ್ದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಹಾಗೆಯೇ ನಮ್ಮ ಹವ್ಯಕರದ್ದು ಇರುವಂಥ ಪದ್ಧತಿಯನ್ನು ಜೀವನ ವ್ಯವಸ್ಥೆ ಯಾವ ರೀತಿ ಆಗಿದೆ ಅಂದರೆ ನಮ್ಮ ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲಿ ಇತಿಹಾಸಗಳಲ್ಲಿ ಹೇಳಿದ ಧರ್ಮದ ಮಾರ್ಗದ ಮೇಲೆ ನಮ್ಮ ವ್ಯವಸ್ಥೆ ಎನ್ನುವಂಥದ್ದು ನಿಂತ್ಕೊಂಡಿದೆ ನಾವು ನೋಡ್ಬೋದು ನಮ್ಮ ಹವ್ಯಕರದ ವ್ಯವಸ್ಥೆ ಒಂದು ದೇವರ ಮನೆ ಒಂದು ಅಡುಗೆ ಮನೆ ಹಾಗೆ ಮತ್ತೊಂದು ಕೊಟ್ಟಿಗೆ ಮನೆ ಎಂಬುದಾಗಿ ನಾವು ಹೇಳ್ತೇವೆ ತಿಳ್ಕೊಳ್ಬೋದು ಹವ್ಯಕರ ವ್ಯವಸ್ಥೆ ಈ ರೀತಿಯಾಗಿರುತ್ತದೆ ನಮಗೆ ದೇವರ ಮನೆ ಅಂದರೆ ನಮಗೆ ವೈದಿಕ ವಿಧಾನಗಳನ್ನು ವಿಧಿವಿಧಾನಗಳನ್ನು ಮಾಡಲಿಕ್ಕೆ ಅನುಷ್ಠಾನಗಳನ್ನು ಮಾಡಲಿಕ್ಕೆ ಅನ್ನುವಂಥದ್ದು ನಮಗೆ ಅಡುಗೆ ಮನೆ ಯಾಕೆ ಅಂದರೆ ನಮಗೆ ಹವ್ಯಕರು ಅತಿ ಹೆಚ್ಚಿನಾಗಿ ಮಾಡುವಂದ್ದು ಅತಿಥಿ ಒಂದನ್ನು ಮುಖ್ಯವಾಗಿ ಮಾಡಿಕೊಂಡು ಬರ್ತಾ ಇದ್ರು ಹಿಂದೆ ನಾವು ಈಗ ಏನು ಮಾಡ್ತಿದ್ದೇವೆ ಬೆಂಗಳೂರಲ್ಲಿ ಬರ್ತಿದ್ದೇವೆ ನಾವು ಈಗ ಏನು ಮಾಡ ಆಗ್ತಿದೆ ಅಂದರೆ ನಾವು ಒಬ್ಬರ ಮನೆಗೆ ಹೋಗ್ತೇವೆ ಅಂದರೆ ಒಂದು ವಾರ ಮೊದಲು ಒಂದು ತಿಂಗಳು ಮೊದಲು ಇವತ್ತು ಇತ್ತಿನ ದಿವಸ ನಾವು ಬರ್ತೇವೆ ಎಂಬುದಾಗಿ ತಿಳಿಸ್ಕೊಂಡು ಬರುವಂಥದ್ದು ಆಗಿದೆ ಅತಿಥಿಗಳು ಅಂದರೆ ಅದಲ್ಲ ಅತಿಥಿ ಲೆಕ್ಕ ಇಲ್ಲದೆ ಅವತ್ತು ಬರುವನು ಮಾತ್ರ ಅತಿಥಿ ಆಗ್ತಾನೆ ಹಿಂದೆ ಒಂದು ವಾರ ಹಿಂದೆ ಅಥವಾ ಒಂದು ತಿಂಗಳ ಹಿಂದೆ ತಿಳಿಸ್ಕೊಂಡು ಬರುವಂಥವನು ಅತಿಥಿ ಅನ್ನುವಾದಾಗೋದಿಲ್ಲ ಹಾಗಾಗಿ ನಾವು ಹಿಂದೆ ಅತಿಥಿಗಳನ್ನು ಸತ್ಕಾರವನ್ನು ಮಾಡುವಂತಹ ಪದ್ಧತಿ ಅನ್ನುವಂಥದ್ದು ಇತ್ತು ಹಾಗಾಗಿ ಅಡುಗೆ ಮನೆ ಅಂತ ಹೇಳ್ಬೋದು ಅತಿಥಿಯನ್ನು ಹೇಳಿದಾಗ ನಮಗೆ ಶಾಸ್ತ್ರಗಳಲ್ಲಿ ವೇದಗಳಲ್ಲಿ ಹೇಳೋದು ಪಿತೃದೇವೋ ಭವ ಆಚಾರ್ಯ ದೇವೋಭವ ಅನಂತರ ಬರುವಂಥದ್ದೇ ಅತಿಥಿ ದೇವೋಭವ ಎಂಬುದಾಗಿ ಬರ್ತದೆ ಹಾಗಾಗಿ ಅತಿಥಿ ಸತ್ಕಾರ ಎನ್ನುವಂಥದ್ದು ಕೂಡ ಬಹು ಮುಖ್ಯವಾದದ್ದು ನಮ್ಮ ಹೋಬಕ ಸಂಪ್ರದಾಯದಲ್ಲಿ ಹಾಗೆಯೇ ನಾವು ಅದಾದ ನಂತರ ನಾವು ಕೊಟ್ಟಿಗೆ ಮನೆ ಅಂಥೇಳಿ ಗೋವನ್ನು ಸಾಕುವಂಥದ್ದು ನಾವು ಎಲ್ಲ ಏನೇ ಪುಣ್ಯ ಪಾಪಗಳನ್ನು ಮಾಡಿದರೂ ಸಹ ನಾವು ಪಾಪಗಳನ್ನು ಮಾಡಿದರೆ ಅದರ ಕಡಿಮೆ ಆಗಬೇಕೆ ಎನ್ನುವಂಥದ್ದು ಗೋ ಸೇವೆಯನ್ನು ಮಾಡಿದರೆ ಆಗ್ತಾ ಇತ್ತು ಆದರೆ ಈಗೇನಾಗ್ತಾ ಇದೆ ಅಂದರೆ ಕೊಟ್ಟಿಗೆಯ ಖರ್ಚು ಹೆಚ್ಚು ಎನ್ನುವಂತಹ ಇದನ್ನು ಇಟ್ಟುಕೊಂಡು ನಾವು ಈ ಕೊಟ್ಟಿಗೆಯನ್ನು ಬಿಡ್ತಾ ಬರ್ತಾ ಇದ್ದೇವೆ ನಮ್ಮೆಲ್ಲರಿಗೂ ಕಾ ಒಂದು ಟೀ ಕುಡಿಲಿಕ್ಕೋ ಅಥವಾ ಕಾಫಿ ಕುಡಿಲಿಕ್ಕೋ ಹಾಲು ಬೇಕು ಆದರೆ ನಮಗೆ ಕೊಟ್ಟಿಗೆ ಕೆಲಸ ಎನ್ನುವಂಥದ್ದು ಬೇಡ ಆಗಿದೆ ಅದನ್ನು ಮಾಡಬೇಡಿ ದಯವಿಟ್ಟು ಏನು ಮಾಡಬೇಕು ನಮಗೆ ಎಷ್ಟು ಸಾಧ್ಯವೂ ಅಷ್ಟು ಬಂದದ್ದು ನಮ್ಮ ಹತ್ರ ನಿಮ್ಮ ಹತ್ರ ಒಂದು ಇಪ್ಪತ್ತೈದು ಮೂವತ್ತು ಗೋವನ್ನು ಕೊಟ್ಟುಕೊಳ್ಳಿ ಅಂತ ಹೇಳ್ತಿಲ್ಲ ಪ್ರತಿನಿತ್ಯದಲ್ಲಿ ಒಂದು ಗೋಗ್ರಾಸವನ್ನು ಕೊಡಲಿಕ್ಕಾದರೂ ಒಂದು ಗೋವನ್ನು ಇಟ್ಟುಕೊಳ್ಳಿ ಎಂಬುದಾಗಿ ಹೇಳ್ತೇವೆ ಹಾಗೆಯೇ ನಮ್ಮ ಹವ್ಯಕ ಸಂಪ್ರದಾಯದಲ್ಲಿ ಅನೇಕ ವಿಚಾರಗಳಿವೆ ಅದರನ್ನೆಲ್ಲ ಸಹ ನಾವು ನೆಡ್ಕೊಳ್ತಾ ಬರಬೇಕು ಹಾಗೆಯೇ ನಾವು ಹವ್ಯಕ ಸಂಪ್ರದಾಯ ಎನ್ನುವಂಥದ್ದು ಕಾಲದೊಂದಿಗೆ ಈಗ ನಾವು ಗತಿಸ್ತಾ ಹೋಗ್ತಾ ಇರ್ತಾ ಇದೆ ಕಾಲ ಹೇಗೆ ಬದಲಾಗ್ತಾ ಹೋಗ್ತಾ ಇದೆಯೋ ಹಾಗೆ ಹವ್ಯಕರು ಸೊಕ ನಮ್ಮ ಪರಂಪರೆಯನ್ನು ನಾವು ಬಿಡ್ತಾ ಬರ್ತಾ ಹೋಗ್ತಾ ಇದ್ದೇವೆ ನಮ್ಮ ಹಿಂದಿನವರು ಹೇಗಿದ್ದರು ನಾವು ಈಗ ಹೇಗಿದ್ದೇವೆ ನಮ್ಮ ಮುಂದಿನ ಹೀಗೆ ನಾವು ಇದ್ದರೆ ನಮ್ಮ ಮುಂದಿನ ಪರಿಸ್ಥಿತಿ ಹೇಗೆ ಆಗ್ಬೋದು ಎಂಬುದನ್ನು ನಾವು ಅಳ ಗಳು ಈಗ ನಾವು ಹಿಂದಿನ ನಾವು ಹೇಗೆ ನೋಡಿ ಹೋಗಿ ಮುಂದೆ ಹೋಗುವಾಗ ಸಿಂಹ ಹಿಂದ ಹಿಂದೆ ತಿರುಗಿ ನೋಡ್ತದೆ ಅಂತ ಅದೇ ರೀತಿಯಾಗಿ ನಾವು ಸಿಂಹಾವಲೋಕವನ್ನು ನಾವು ಮಾಡಿಕೊಳ್ಬೇಕು ನಾವು ಹಿಂದಿನವರು ಯಾವ ರೀತಿಯಾಗಿ ಇದ್ದರು ಯಾವ ರೀತಿಯಾಗಿ ಸಂಪ್ರದಾಯಗಳನ್ನು ಆಚಾರಗಳನ್ನು ಮಾಡ್ತಾಯಿದ್ರು ನಮ್ಮ ಮನೆಗಳಲ್ಲಿ ಹಿಂದೆ ನವರಾತ್ರಿ ಆದಿ ಅಥವಾ ಗಣೇಶ ಚತುರ್ಥಿ ವ್ರತಗಳನ್ನೆಲ್ಲ ಹಿಂದಿನವರು ಯಥಾವಿತ್ತ ಯಥಾವತ್ತಾಗಿ ಯಾವ ರೀತಿಯಾಗಿ ಹೇಳಿದೆಯೋ ಆ ರೀತಿಯಾಗಿ ಮಾಡಿಕೊಂಡು ಇದ್ದರು ಈಗ ನೋರು ಏನು ಮಾಡ್ತಿದ್ದೆ ಅವ್ರೆಂದರೆ ಪುರುಷೋತ್ತಿಲ್ಲ ನಮಗೆ ನಮಗೆ ಯಾವುದೇ ಧರ್ಮ ಕಾರ್ಯವನ್ನು ಅಥವಾ ಯಾವುದೋ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಪುರುಷೋತ್ತಿಲ್ಲ ಆಗಿದೆ ನಮಗೆ ಎಲ್ಲರೂ ಏನು ಎಲ್ಲ ಹೊರಗಡೆ ಇದ್ದಾರೆ ಬೇರೆ ಬೇರೆ ರೀತಿಯ ಇಂಜಿನಿಯರ್ಗಳು ಡಾಕ್ಟರ್ಗಳು ಆಗಿ ಬೇರೆ ಬೇರೆ ವೃತ್ತಿಯಲ್ಲಿದ್ದಾರೆ ಅವರಿಗೆ ಏನಾಗ್ತದೆ ಅಂತ ಆ ರಜೆ ಸಿಗುವುದಿಲ್ಲ ಎನ್ನುವಂಥ ಕಾರಣಗಳನ್ನು ಕೊಟ್ಬಿಟ್ಟು ಆ ನಮಗೆ ಹೇಳಿದಂತಹ ಆಚಾರ ವಿಚಾರಗಳನ್ನು ನಾವು ಬಿಡ್ತಾ ಇದ್ದೇವೆ ಅದು ಆಗಬಾರ್ದು ನಮಗೆ ವರ್ಷದಲ್ಲಿ ಒಂದು ಸಾರಿ ಬರುವಂಥದ್ದು ನವರಾತ್ರಿ ಅದರನ್ನು ಮಾಡಬೇಕು ನಾವು ಅಥವಾ ಅವ್ರ ಗಣೇಶ ವ್ರತಗಳಿರ್ಬೋದು ವರ್ಷದಲ್ಲಿ ಒಮ್ಮೆ ಕಾರ್ಯಕ್ರಮವನ್ನು ಮಾಡಬಾರ್ದಂಥ ನಮಗೆ ಹೇಳಿರುವುದೇನು ಈ ರೀತಿಯಾಗಿ ಹೇಳಿದ್ದಾರೆ ಈ ರೀತಿಯಾಗಿ ಇರಬೇಕು ಈ ರೀತಿಯಾಗಿ ಆಚರಣೆಗಳನ್ನು ಇಡಬೇಕು ಈ ರೀತಿಯಾಗಿ ನಾವು ನಡೆಸ್ಕೊಂಡು ಹೋಗಬೇಕು ಎಂಬುದಾಗಿ ಹೇಳಿದ್ದಾರೆ ಹಾಗಾಗಿ ನಾವು ಅದರನ್ನು ಮಾಡಿಕೊಂಡು ಬರಬೇಕು ಹಾಗೆಯೇ ನಾವು ಹೇಳೋದು ಇನ್ನೊಂದು ಮಾತು ಅಂದರೆ ನಮ್ಮ ಹವ್ಯಕರೆಲ್ಲರೂ ಒಂದಾಗಿ ಇರಬೇಕು ಎಂಬುದಾಗಿ ಹವ್ಯಕರ ಸಂಪ್ರದಾಯ ಉಳಿಬೇಕು ಎಂಬುದಾಗಿ ಹಾಗೆ ಅದು ಆಗಬೇಕು ಅಂತಾದರೆ ಈ ರೀತಿಯಾದ ಸಮ್ಮೇಳನಗಳು ಐದಾರು ವರ್ಷಗಳಿಗೊಮ್ಮೆ ಸಮ್ಮೇಳನಗಳು ಹವ್ಯಕ ಸಮ್ಮೇಳನ ಇರು ನಡೀತಾ ಇದ್ದರೆ ನಮ್ಮ ಸಂಪ್ರದಾಯಗಳು ಸಂಪ್ರದಾಯ ಸಂಸ್ಕೃತಿಗಳು ಮತ್ತೆ ಮತ್ತೆ ಪುನರುಜ್ಜೀವನ ಆಗ್ತಾ ಇರ್ತದೆ ನಾವು ಮರ್ತು ಹೋಗಿದ್ದನ್ನು ನಾವು ತಿಳ್ಕೊಳ್ಳಿ ಆಗ್ತದೆ ಹಾಗೆಯೇ ವರ್ಷಕ್ಕೊಮ್ಮೆ ಅಥವಾ ಆರು ತಿಂಗಳಿಗೊಮ್ಮೆ ಒಂದು ರಾಜ್ಯ ಸಮ್ಮೇಳನ ಎನ್ನುವಂಥದ್ದು ಆಗಬೇಕು ಹಾಗೆಯೇ ಆರು ತಿಂಗಳಿಗೊಮ್ಮೆ ಆದರೂ ಒಂದೊಂದು ಜಿಲ್ಲೆಯಲ್ಲೋ ಅಥವಾ ಇದರನ್ನು ಮಾಡಿಕೊಂಡಾಗ ಆ ರೀತಿಯಾಗಿ ಸಮ್ಮೇಳನಗಳು ನಡೀತಾ ಇದ್ದರೆ ನಮ್ಮ ಒಂದು ಆಚಾರ ವಿಚಾರಗಳೆಲ್ಲ ನಡ್ತಾ ಹೋಗ್ತದೆ ಹಾಗೆಯೇ ನಾವು ಹೇಳು ಕೊನೆಯಲ್ಲಿ ಹೇಳುವಂಥದ್ದು ಏನಂದರೆ ಇವತ್ತಿನ ದಿವಸ ಅನೇಕ ವಿದ್ವಾಂಸರಿಗೆ ಹವ್ಯಕ ವಿದ್ವಾಂಸರಿಗೆ ಸಮ್ಮಾನ ಆಗಲಿಕ್ಕಿದೆ ಅವರಿಗೆಲ್ಲರಿಗೂ ಈ ಇವತ್ತಿನ ದಿವ್ ಈ ಸಮ್ಮೇಳನದಲ್ಲಿ ಐದುನೂರ ಅರವತ್ತೇಳು ಸಾಧಕರಿಗೆ ಅನೇಕ ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರಿಗೆ ಸಮ್ಮಾನ ಆಗಿದೆ ಆಗಲಿಕ್ಕಿದೆ ಅವರೆಲ್ಲರಿಗೂ ಸಹ ಒಂದು ಒಂದು ಇದು ಒಂದು ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ ಅವರಿಗೆ ಒಂದು ವೈದಿಕರಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದವರಿದ್ದಾರೆ ಅವರಿಗೂ ಅಲ್ಲ ಎಲ್ಲರಿಗೂ ಸಹ ಒಂದು ಇದು ಅನ್ನುವಂಥದ್ದು ಜಾಸ್ತಿ ಆಯಿತು ಯಾಕೆಂದರೆ ಅವರು ಈಗ ಇರ್ ಇಷ್ಟು ವರ್ಷಗಳ ಕಾಲ ಮಾಡ್ಕೊಂಡು ಬಂದರು ಅವರಿಗೆ ಇವತ್ತು ಸನ್ಮಾನ ಆಯಿತು ಆಮೇಲೆ ಅವರು ಇದನ್ನು ಬಿಡುವಂಥದ್ದಲ್ಲ ಇನ್ನೂ ಹೆಚ್ಚಿನ ರೀತಿ ನಮ್ಮಿಂದ ಇನ್ನು ಯಾವ ರೀತಿಯಾಗಿ ಸಮಾಜಕ್ಕೆ ಏನೇನು ಕೊಡಲಿಕ್ಕೆ ಸಾಧ್ಯವಾಗ್ತದೆ ಎಂಬುದನ್ನು ವಿಚಾರ ಮಾಡಬೇಕು ಅವರೆಲ್ಲರೂ ಹಾಗೆ ನಮ್ಮ ಸಮಾಜವನ್ನು ಉದ್ಧಾರ ಮಾಡಲಿಕ್ಕೆ ಯಾವ ರೀತಿಯಾಗಿ ನಾವು ಶ್ರಮಿಸಬಹುದು ಎನ್ನುವುದನ್ನು ನಾವು ಗಮನಿಸ್ಬೋದು ಗಮನಿಸಬೇಕಾಗುತ್ತದೆ ಹಾಗಾಗಿ ಅವರೆಲ್ಲರೂ ಸೇರಿ ಹಾಗೂ ಹವ್ಯಕ ಸಮ ಮಹಾಸಭಾ ಕೂಡ ಇನ್ನೂ ಹೆಚ್ಚಿನ ಕಾರ್ಯವನ್ನು ಈ ರೀತಿಯಾದಂಥ ಸಭೆ ಸಮ್ಮಾನಗಳಿರ್ಬೋದು ಅಥವಾ ಈ ರೀತಿಯಾದ ನಮ್ಮ ಹವ್ಯಕರನ್ನು ಉಳಿಸಲಿಕ್ಕೆ ಇನ್ನೂ ಯಾವ್ಯಾವ ರೀತಿ ಯಾವ ಯಾವ ರೀತಿಯಾಗಿ ನಾವು ಈ ರೀ ಈ ರೀ ಏನು ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿ ಹಮ್ಮಿಕೊಳ್ಬೋದು ಎಂಬುದನ್ನು ವಿಚಾರ ಮಾಡಿ ಹಾಗೆಯೇ ವಿಚಾರವನ್ನು ಮಾಡಬೇಕು ನಾವು ಹೇಳ್ಬೋದು ಬೇರೆ ಬೇರೆ ಸಮಾಜಗಳಿಗೆ ಬೇರೆ ಬೇರೆ ರೀತಿಯಾದ ಸಮ ಮಹಾಸಭಾಗಳಿದಿವೆ ಅವೆಲ್ಲವೇನು ಮಾಡ್ತಾ ಇದ್ದೇವೆ ಅಂದರೆ ಅವರನ್ನೆಲ್ಲ ಹೇಗೆ ರೀತಿ ಯಾವ ರೀತಿಯಾಗಿ ನಮ್ಮ ಸಂಪ್ರದಾಯಗಳನ್ನು ಯಾವ ರೀತಿಯಾಗಿ ನಮ್ಮ ಇದನ್ನು ಉಳಿಸ್ಕೊಳ್ಬೇಕು ಎಂಬುದಾಗಿ ನೋಡ್ತಾ ಇದ್ದೇವೆಯೋ ಅದೇ ರೀತಿಯಾಗಿ ನಮ್ಮ ವೈದಿಕ ಮತವನ್ನು ಅಥವಾ ಅಥವಾ ನಮ್ಮ ಹವ್ಯಕ ಸಮಾಜವನ್ನು ಯಾವ ರೀತಿಯಾಗಿ ನಾವು ಇನ್ನೂ ಹೆಚ್ಚಿನ ರೀತಿಯಾಗಿ ಪ್ರಪಂಚಕ್ಕೆ ತೆರೆದುಕೊಳ್ಳುವಂತಹದ್ದಿರ್ಬೋದು ಆ ರೀತಿಯಾಗಿ ಮಾ ಹೇಗೆ ಹೇಗೆ ಮಾಡ್ಬೋದು ಎಂಬುದನ್ನು ಸಹ ಅವರು ಆಲೋಚನೆ ಮಾಡಲಿ ಎಂಬುದಾಗಿ ಹೇಳುತ್ತಾ ಹಾಗೆ ನಿಮ್ಮೆಲ್ಲರನ್ನು ಕೂಡ ನಾವು ಮತ್ತೊಮ್ಮೆ ನಮ್ಮ ಮಠಕ್ಕೆ ಕೂಡ ಆಹ್ವಾನಿಸುತ್ತಾ ಹಾಗೆ ಈ ಕಾರ್ಯದಲ್ಲಿ ಹವ್ಯಕ ಮಹಾಸಭಾದ ಈ ಕಾರ್ಯದಲ್ಲಿ ಯಾರ್ಯಾರೆಲ್ಲ ಭಾಗವಹಿಸಿದ್ದೀರೋ ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೇಳ್ತಾ ಹಾಗೆ ಈ ಕಾರ್ಯಕರ್ತರಿಗೂ ಹಾಗೂ ಈ ಎಲ್ಲ ಸಮ್ಮೇಳನದ ಎಲ್ಲ ಅಧ್ಯಕ್ಷರಿಂದ ಹಿಡಿದು ಕಾರ್ಯಕರ್ತರವರಿಗೂ ಕೂಡ ನಾವು ಆಶೀರ್ವಾದವನ್ನು ಮಾಡ್ತಾ ನಮ್ಮ ಮಾತಿಗೆ ಪೂರ್ಣ ವಿರಾಮವನ್ನು ಇಡ್ತಾ ಇದ್ದೇವೆ ಹರ ನಮ ಪಾರ್ವತಿ ಪತಯೇ ಹರ ಹರ ಮಹಾದೇವ ಶ್ರೀ ಶ್ರೀಭದ್ ಮಹಾತ್ ಮಾಧವಾನಂದ ಭಾರತೀ ಸ್ವಾಮಿ ಮಹಾರಾಜ ಕಿ ಜಾಯ್ ಸನ್ಮಾರ್ಗದ ಪಥದಲ್ಲಿ ತೆಗೆದುಕೊಂಡು ಹೋಗಬೇಕು ಜಾಗೃತಿಯನ್ನು ನಿರಂತರವಾಗಿ ಜಾರಿಯಾಗಿಡೋದು ಹೇಗೆ ಎಂಬ ದಿಗ್ದರ್ಶಕ ಪೂಜ್ಯ ಸಂದೇಶವನ್ನ ನೀಡಿದಂತಹ ಪರಮ ಪೂಜ್ಯರಿಗೆ ಭಕ್ತಿಯ ನಮನಗಳು ಸಮಾರಂಭದ ಅಂತಿಮ ಹಂತಕ್ಕೆ ಬಂದಿದ್ದೇವೆ